ರೇವತಿ ನಕ್ಷತ್ರದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಜರುಗುತ್ತೆ. ಅದೇ ರೀತಿ ಇವತ್ತು ಕೂಡ ಅಮ್ಮನವ್ರ ಉತ್ಸವ ನಡೀತಾ ಇದೆ. ನಮಗೆ ಈ ಉತ್ಸವದಲ್ಲಿ ಭಾಗಿಯಾಗೋಕ್ಕೆ ತುಂಬ ಸಂತೋಷ. ಚಾಮುಂಡೇಶ್ವರಿ ಕೃಪೆ ಎಲ್ಲ ಭಕ್ತಾದಿಗಳ ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಎಲ್ಲರ ಪರವಾಗಿ, ಮೈಸೂರಿನ ಜನತೆ ಪರವಾಗಿ, ಎಲ್ಲರ ಪರವಾಗಿ ಚಾಮುಂಡೇಶ್ವರಿ ಎಲ್ರಿಗೂ ಚಾಮುಂಡೇಶ್ವರಿ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ.
ಮೇಡಮ್, ಬರದ ಆತಂಕ ಇತ್ತು, ಬಟ್ ಇವತ್ತು ಒಳ್ಳೆ ಮಳೆ ಆಗ್ತಾ ಇದೆ, ಒಳ್ಳೆ ಬೆಳೆ ಜನಕ್ಕೆ.
ಅಂದರೆ ತುಂಬ ಜಾಸ್ತಿನೂ ಮಳೆ ಬೇಡ, ಎಷ್ಟು ಬೇಕೋ ಅಷ್ಟು ಸಾಕು. ಕಾವೇರಿ ನದಿ ಎಲ್ರಿಗೂ ಎಷ್ಟು ನೀರು ಕೊಡೋಕ್ಕೆ ಬೇಕಾಗುತ್ತೋ, ಬೆಳೆ ಬೆಳೆಯೋಕ್ಕೆ, ರೈತರು ಸಮಾಧಾನವಾಗಿರೋಕ್ಕೆ ಎಷ್ಟು ಬೇಕೋ ಬರಲಿ. ಅತಿವೃಷ್ಟಿ ಆದರೆ ಜನರಿಗೆ ತೊಂದರೆ ಆಗುತ್ತೆ. ಎಷ್ಟು ಬೇಕೋ ಸಮವೃಷ್ಟಿಯಾಗಿ ಎಲ್ಲ ದೇಶದ ಜನರು ಕಾವೇರಿ ಮಾತೆಗೂ ನಮಗೆ ನಮಸ್ಕಾರ ಹೇಳಿ ಅವ್ರಿಗೂ ಕೂಡ ಕೇಳ್ಕೊತೀವಿ, ಅತಿವೃಷ್ಟಿ ಬೇಡ, ಸಮವೃಷ್ಟಿಯಾಗಿ ಹರಿದು ಎಲ್ರಿಗೂ ಸಂತೋಷ ಕೊಡಿಸು ಅಂತ ಹೇಳಿ ಬೇಡ್ಕೊತೀವಿ. ರೇವತಿ ನಕ್ಷತ್ರದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಜರುಗುತ್ತೆ. ಅದೇ ರೀತಿ ಇವತ್ತು ಕೂಡ ಅಮ್ಮನವ್ರ ಉತ್ಸವ ನಡೀತಾ ಇದೆ. ನಮಗೆ ಈ ಉತ್ಸವದಲ್ಲಿ ಭಾಗಿಯಾಗೋಕ್ಕೆ ತುಂಬ ಸಂತೋಷ. ಚಾಮುಂಡೇಶ್ವರಿ ಕೃಪೆ ಎಲ್ಲ ಭಕ್ತಾದಿಗಳ ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಎಲ್ಲರ ಪರವಾಗಿ, ಮೈಸೂರಿನ ಜನತೆ ಪರವಾಗಿ, ಎಲ್ಲರ ಪರವಾಗಿ ಚಾಮುಂಡೇಶ್ವರಿ ಎಲ್ರಿಗೂ ಚಾಮುಂಡೇಶ್ವರಿ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ.
ಮೇಡಮ್, ಬರದ ಆತಂಕ ಇತ್ತು, ಬಟ್ ಇವತ್ತು ಒಳ್ಳೆ ಮಳೆ ಆಗ್ತಾ ಇದೆ, ಒಳ್ಳೆ ಬೆಳೆ ಜನಕ್ಕೆ.
ಅಂದರೆ ತುಂಬ ಜಾಸ್ತಿನೂ ಮಳೆ ಬೇಡ, ಎಷ್ಟು ಬೇಕೋ ಅಷ್ಟು ಸಾಕು. ಕಾವೇರಿ ನದಿ ಎಲ್ರಿಗೂ ಎಷ್ಟು ನೀರು ಕೊಡೋಕ್ಕೆ ಬೇಕಾಗುತ್ತೋ, ಬೆಳೆ ಬೆಳೆಯೋಕ್ಕೆ, ರೈತರು ಸಮಾಧಾನವಾಗಿರೋಕ್ಕೆ ಎಷ್ಟು ಬೇಕೋ ಬರಲಿ. ಅತಿವೃಷ್ಟಿ ಆದರೆ ಜನರಿಗೆ ತೊಂದರೆ ಆಗುತ್ತೆ. ಎಷ್ಟು ಬೇಕೋ ಸಮವೃಷ್ಟಿಯಾಗಿ ಎಲ್ಲ ದೇಶದ ಜನರು ಕಾವೇರಿ ಮಾತೆಗೂ ನಮಗೆ ನಮಸ್ಕಾರ ಹೇಳಿ ಅವ್ರಿಗೂ ಕೂಡ ಕೇಳ್ಕೊತೀವಿ, ಅತಿವೃಷ್ಟಿ ಬೇಡ, ಸಮವೃಷ್ಟಿಯಾಗಿ ಹರಿದು ಎಲ್ರಿಗೂ ಸಂತೋಷ ಕೊಡಿಸು ಅಂತ ಹೇಳಿ ಬೇಡ್ಕೊತೀವಿ.